ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Bojana Upahara YouTube ಚಾನಲ್ಗೆ ನಿಮ್ಮ ನಿಮಗೆಲ್ಲರಿಗೂ ಸುಸ್ವಾಗತ. ಟೀ ಟೈಮ್ ಸ್ನ್ಯಾಕ್ಸ್ಗೆ ಚುರುಮುರಿ ಮಾಡುವಾಗ ಹಾಕುವಂತಹ ಖಾರನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ತುಂಬಾ ರುಚಿಯಾಗಿರುತ್ತೆ ಇದು. ಇದು ಹಾಕಿ ಮಾಡಿದ್ರೇ ಚೆನ್ನಾಗಿರುತ್ತೆ. ಕೆಲವು ಜನ ಇದು ಹಾಕ್ದೇ ಮಾಡಿಬಿಡ್ತಾರೆ ಪ್ಲೇನ್ ಚುರುಮುರಿ, ಸೊ ಅಷ್ಟು ಟೇಸ್ಟ್ ಇರಲ್ಲ. ಸೊ ಇದನ್ನು ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ಸೊ ನನ್ನ ರೆಸಿಪಿ ನಿಮ್ಗೆ ಇಷ್ಟ ದಯವಿಟ್ಟು ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಗ್ರೈಂಡ್ ಮಾಡಲಿಕ್ಕೆ ಸೊ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಪುದೀನ ಮತ್ತು ಬೆಳ್ಳುಳ್ಳಿಯನ್ನು ಸುಲ್ಕೊಂಡಿದ್ದೀನಿ. ಸೊ ಇವಾಗ ನೀವು ಜಾರಿಗೆ ಶಿಫ್ಟ್ ಮಾಡ್ಕೊಳ್ಳಿ. ಏನೇನು ಸಾಮಗ್ರಿಗಳನ್ನು ತೋರಿಸಿದ್ದೀನಿ, ಸೊ ಎಲ್ಲವನ್ನು ನೀವು ಜಾರಿಗೆ ಹಾಕ್ಕೊಳ್ಳಿ. ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ನುಣ್ಣಗೆ ನೀವು ರುಬ್ಕೋಬೇಕು. ಸ್ಟವ್ನ ಆನ್ ಮಾಡಿಬಿಟ್ಟು ಒಂದು ಕಡಾಯಿ ಇಟ್ಕೊತಾ ಇದ್ದೀನಿ ನಾನು. ಕಡಾಯಿಗೆ ನಾನು ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಲೈಟಾಗಿ ಎಣ್ಣೆ ಬಿಸಿ ಆದಮೇಲೆ ಅರ್ಧ ಟೀ ಸ್ಪೂನಷ್ಟು ಸಾಸಿವೆನ ಹಾಕ್ಕೊತಾ ಇದ್ದೀನಿ ನೋಡಿ. ನೋಡಿ, ಸಾಸಿವೆ ಚಟಪಟ ಅಂದಾಗ ನೀವು ಗ್ರೈಂಡ್ ಮಾಡಿರುವಂತಹ ಮಸಾಲವನ್ನು ಅಂದರೆ ಹಸಿ ಖಾರವನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ನೋಡಿ, ಹಾಕಿ ಚೆನ್ನಾಗಿ ಈ ಥರ ಸಣ್ಣ ಉರಿಯಲ್ಲೇ ನೀವು ಫ್ರೈ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದರೆ ಬೇಗನೆ ತಳ ಹತ್ಕೊಬಿಡುತ್ತೆ. ಸೊ ಅದರಿಂದ ಒಂದು ಸ್ಪೂನಷ್ಟು ನಾನು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ ನೋಡಿ. ಒಂದು ಸ್ಪೂನಷ್ಟು ನಾನು ಉಪ್ಪು ಹಾಕ್ಕೊತಾ ಇದ್ದೀನಿ ನೋಡಿ. ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಟೀ ಟೈಮ್ಗೆ ಮಾಡಿದಾಗ ಸ್ನ್ಯಾಕ್ಸು ಸೊ ಈ ಥರ ಖಾರ ಮಾಡಿಕೊಂಡು ಇಟ್ಕೊಬಿಟ್ರೆ ತಕ್ಷಣ ನೀವು ಹಚ್ಬಿಟ್ಟು ಮಾಡ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ ಇದು. ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಎರಡರಿಂದ ಮೂರು ನಿಮಿಷಗಳ ಕಾಲ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಷ್ಟು ಗಟ್ಟಿ ಆಗ್ತಾ ಇದೆಯಲ್ಲ ಅಂದರೆ ನೀವು ಸ್ಟವ್ನ ಆಫ್ ಮಾಡ್ಕೋಬೇಡಿ, ಇದು ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಫೈನಲಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ಆವಾಗಲೇ ನಾನು ಹಸಿ ಖಾರನ ಹೇಗೆ ಮಾಡೋದು ಅಂತ ತೋರಿಸಿದೆ. ಸೊ ಇವಾಗ ಚುರುಮುರಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದೇ ಒಂದು ಕಡಾಯಿಗೆ ನೋಡಿ ಒಂದು ಲೀಟ್ರಷ್ಟು ನೀವು ಮಂಡಕ್ಕಿನ ಹಾಕೊಳ್ಳಿ. ಪಾತ್ರೆ ಜಾಸ್ತಿ ಆದರೆ ನಿಮಗೂ ಬೇಜಾರಾಗುತ್ತೆ ಅಲ್ವಾ, ಯಾರು ತೊಳಿತಾರೆ ಅಂತ. ಸೊ ಅದಕ್ಕೆ ಆ ಪಾತ್ರೆಯಲ್ಲಿ ತೋರಿಸ್ಬಿಡ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡಿರುವಂತಹ ಒಂದು ಈರುಳ್ಳಿನ ಹಾಕೊಳ್ಳಿ, ಟೊಮ್ಯಾಟೊ ಹಾಕೊಳ್ಳಿ, ಕ್ಯಾರೆಟ್ ತುರಿನ ಹಾಕೋಬೇಕು. ಮತ್ತು ನೋಡಿ ಮಿಕ್ಸ್ಚರ್ ಅಂದರೆ ಇದು ನಾನು ಬೂಂದಿ ಖಾರ ಹಾಕ್ಕೊತಾ ಇದ್ದೀನಿ. ನೀವು ಇದೇ ಹಾಕೋಬೇಕು ಅಂತೇನಿಲ್ಲ, ಕಡ್ಡಿ ಖಾರ ಇರುತ್ತೆ, ಕಡ್ಡಿ ಖಾರನೂ ಇರುತ್ತೆ, ಸಣ್ಣ ಖಾರ ಇರುತ್ತೆ. ನೋಡಿ, ಹಾಕಿ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಬಾಳೆಲೆಯಲ್ಲಿ ಸ್ವಲ್ಪ ಖಾರ ಇತ್ತು, ಸೊ ನಾನು ಹಾಕ್ಕೊತಾ ಇಲ್ಲ. ನೀವು ಬೇಕಂದರೆ ಸ್ವಲ್ಪ ಹಾಕೋಬೋದು.
ಇವಾಗ ನಾನು ಟೊಮ್ಯಾಟೊ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ನಿಂಬೆಹಣ್ಣು ರಸ ಬೇಕಾದ್ರೂ ಹಾಕೋಬೋದು. ನಿಂಬೆಹಣ್ಣು ರಸ ಹಾಕ್ಕೊಂಡು ಚೆನ್ನಾಗಿರುತ್ತೆ, ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ. ಸೊ ತಿನ್ನೋಕ್ಕೆ ಸ್ವಲ್ಪ ಇದು ಮಾಡ್ಕೊತಾರೆ, ಅದಕ್ಕೆ ನಾನು ಹಾಕೊತಾ ಇಲ್ಲ.